ಸಾಮಾಜಿಕ ಜಾಲತಾಣದಲ್ಲಿ ಮಂಡ್ಯ sumalatha ಮತ್ತು ನಿಖಿಲ್ ಮೇಲೆ betting ಜೋರು. ಅಬ್ಬರದ ಪ್ರಚಾರದಿಂದಾಗಿ ಗಮನ ಸೆಳೆದಿದ್ದ ಮಂಡ್ಯ ಸೇರಿದಂತೆ ರಾಜ್ಯದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಗುರುವಾರ ಮತದಾನ ಮುಗಿದಿದ್ದು ಸೋಲು ಗೆಲುವಿನ ಲೆಕ್ಕಾಚಾರ ಆರಂಭವಾಗಿದೆ. ಮತಯಂತ್ರ ಸೇರಿರುವ ಜನಾದೇಶದ ಗುಟ್ಟು ಬಹಿರಂಗವಾಗಲು ಇನ್ನು ಸುಮಾರು ಐದು ವಾರಗಳ ಸುದೀರ್ಘ ಸಮಯ ಕಾಯಬೇಕಾಗಿದೆ. ಆದರೆ ಮತದಾನ ಪ್ರಮಾಣ ಹಾಗೂ ಬೂತ್ ಮಟ್ಟದಲ್ಲಿನ ಮಾಹಿತಿ ಕಲೆ ಹಾಕಿರುವ ನಾಯಕರು ಹಾಗೂ ಅಭ್ಯರ್ಥಿಗಳು ಸೋಲು ಗೆಲುವಿನ ಲೆಕ್ಕಾಚಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪಕ್ಷಗಳ ಕಾರ್ಯಕರ್ತರ ಮಟ್ಟದಲ್ಲೂ ಯಾರು ಸೋಲ್ತಾರೆ ಗೆಲ್ತಾರೆ ಎಂಬ ಚರ್ಚೆ ನಡೆಯುತ್ತಿದ್ದು betting ವ್ಯವಹಾರವೂ ಜೋರಾಗಿದೆ. ಮತದಾನಕ್ಕೂ ಮುನ್ನವೇ ಇವರಿಬ್ಬರ ಸೋಲು ಗೆಲುವಿನ ಲೆಕ್ಕಾಚಾರ ಆರಂಭವಾಗಿದ್ದು ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋ ಚರ್ಚೆ ಸಾಮಾಜಿಕ ಜಾಲತಾಣದಲ್ಲಿ ಬಿರುಸುಗೊಂಡಿದೆ. ಗುರುವಾರ ಮತದಾನ ಮುಗಿಯುತ್ತಿದ್ದಂತೆ ಅಭ್ಯರ್ಥಿಗಳು ಹಾಗೂ ಮುಖಂಡರು ಬೂತ್ ಮಟ್ಟದಿಂದ ಮಾಹಿತಿ ಕಲೆ ಹಾಕಿದ್ರು. ವಿಶೇಷವಾಗಿ ಸಿಎಂ ಪುತ್ರ nikhil kumaraswamy ಹಾಗೂ ಪಕ್ಷೇತರ ಅಭ್ಯರ್ಥಿ sumalatha ನಡುವಿನ ಜಿದ್ದಾಜಿದ್ದಿಯಿಂದ ಇಡೀ ರಾಜ್ಯದ ಗಮನ ಸೆಳೆದಿದ್ದ ಮಂಡ್ಯದಲ್ಲಿ ಫಲಿತಾಂಶ ಏನಾಗಲಿದೆ ಎಂಬ ಕುತೂಹಲದೊಂದಿಗೆ ಚರ್ಚೆ ನಡೆದಿದೆ. ಮಂಡ್ಯದಲ್ಲಿ ಯಾರು ಗೆಲ್ಲಲಿದ್ದಾರೆ ಎಂಬ ಕುತೂಹಲವೇ betting ವ್ಯವಹಾರಕ್ಕೆ ಇಂಬು ನೀಡಿದ್ದು, ಜೊತೆಗೆ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಮತ್ತು ಎ ಮಂಜು, ತುಮಕೂರಿನಲ್ಲಿ ಎಚ್ ಡಿ ದೇವೇಗೌಡ ಮತ್ತು ಜಿಎಸ್ ಬಸವರಾಜು ಪರ ವಿರುದ್ಧ betting ಭರ್ಜರಿಯಾಗಿ ನಡೆಯುತ್ತಿದೆ. ಮೈಸೂರು, ಕೋಲಾರ, ಬೆಂಗಳೂರು ಮತ್ತು ಉತ್ತರ ಕ್ಷೇತ್ರಗಳಲ್ಲೂ ಅಭ್ಯರ್ಥಿಗಳ ಸೋಲು ಗೆಲುವಿನ ಬಾಜಿ ಜೋರಾಗಿದೆ. ಮೊದಲು ಹಂತದ ಕ್ಷೇತ್ರಗಳಲ್ಲಿ ಚುನಾವಣೆ ಮುಗಿಯುತ್ತಿದ್ದಂತೆ ಬಿಜೆಪಿ ಹಾಗೂ ಮೈತ್ರಿಕೂಟದ ನಾಯಕರು ಎರಡನೇ ಹಂತದಲ್ಲಿ ಚುನಾವಣೆ ನಡೆಯಲಿರುವ ಕ್ಷೇತ್ರಗಳತ್ತ ಪ್ರಚಾರಕ್ಕೆ ಹೊರಟಿದ್ದಾರೆ. ಕಾಂಗ್ರೆಸ್ನ ಅಭ್ಯರ್ಥಿಗಳಿಗೆ ಎರಡನೇ ಹಂತದಲ್ಲಿ ಚುನಾವಣೆ ನಡೆಯುತ್ತಿರುವ ಕ್ಷೇತ್ರಗಳ ಉಸ್ತುವಾರಿ ನಿಗದಿಯಾಗಿದ್ದು, ಅವರು ಪಕ್ಷದ ಸೂಚನೆಯಂತೆ ನಿಯೋಜಿಸಲಾಗಿದ್ದ ಕ್ಷೇತ್ರದಲ್ಲಿ ಮೈತ್ರಿಕೂಟದ ಅಭ್ಯರ್ಥಿಗಳ ಪ್ರಚಾರಕ್ಕೆ ಹೊರಡಬೇಕಿದೆ. ಆದರೆ ಕಳೆದ ಮೂರು ವಾರಗಳಿಂದ ಪ್ರಚಾರದ ಕಣದಲ್ಲಿ ಸುತ್ತಿ ಹೈರಾಣಾಗಿರುವ ಉಳಿದ ಅಭ್ಯರ್ಥಿಗಳು ವಿಶ್ರಾಂತಿಗೆ ಮೊರೆ ಹೋಗಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.